ನಮಸ್ಕಾರ ಎಲ್ಲರಿಗೂ, ಸ್ಪಂದನಾದ ರೆಸಿಪಿ ಚಾನಲ್ಗೆ ಸ್ವಾಗತ. ಈ ಸಂಡಿಗೆ ನೋಡಿ ಎಷ್ಟು ಬೆಳ್ಳಗೆ ಹಗುರ ಹಾಗೆ ತುಂಬ ಗರಿ ಗರಿಯಾಗಿ ಬಂದಿದ್ದಾವೆ. ಬಾಯಲ್ಲಿಟ್ಟರೆ ಹಾಗೆ ಕರಗೋಗ್ತವೆ. ಇವನ್ನ ತಿಂತಾ ಇದ್ದರೆ ಹಾಗೆ ತಿಂತಾನೆ ಇರಬೇಕು ಅನಿಸುತ್ತೆ. ಎಣ್ಣೆಯಲ್ಲಿ ಹಾಕಿ ಕರೆದ್ರೆ 4 ಪಟ್ಟು ಅರಳ್ತವೆ. ಇವುಗಳ ಕಲರ್ ನೋಡಿದ್ರೆ ನೀವು ಇದನ್ನು ರವೆಯಿಂದ ಮಾಡಿದ್ದೇವೆ ಅನಿಸೋದೇ ಇಲ್ಲ. ಹಾಗಾದರೆ ಬನ್ನಿ ಈ ರವೆ ಕುರುಡಗಿನ ಹೇಗೆ ಮಾಡೋದಂತ ನೋಡೋಣ. ಇಲ್ಲಿ ನಾನು ಅರ್ಧ kg ಆಗುವಷ್ಟು ರವೆನ ತೊಗೊಂಡಿದ್ದೀನಿ. ನಾನು ತೊಗೊಂಡಿರೋದು ಇಲ್ಲಿ ಬಾಂಬೆ ರವೆ ಅಂತಾರಲ್ಲ, ಉಪ್ಪಿಟ್ಟದು ಮಾಡ್ತೀವಲ್ಲ ಅದು. ನೀವು ಬೇಕಾದರೆ ಚಿರೋಟಿ ರವೆನೂ ತೊಗೋಬೋದು. ಯಾವ ರವೆ ತೊಗೊಂಡ್ರೂ ನಡೆಯುತ್ತೆ. ಈಗ ಇದಕ್ಕೆ ನೀರು ಹಾಕಿ ನೆನೆಯೋದಕ್ಕಿಡೋಣ. ನೀವು ಇಲ್ಲಿ ನೀರನ್ನ ಜಾಸ್ತಿನೇ ಹಾಕಿ, ಯಾಕಂದರೆ ನೀರು ಹಾಕಿದ ನಂತರ ರವೆ ಎಲ್ಲ ನೀರನ್ನು ಹೀರ್ಕೊಳ್ಳುತ್ತೆ. ಈಗ ಇದನ್ನು ಪ್ಲೇಟ್ನ ಮುಚ್ಚಿ ನೆನೆಯೋದಕ್ಕೆ ಇಟ್ಬಿಡೋಣ. ಇದನ್ನು 3 ದಿನ ಈ ಥರ ನೆನೆಯೋದಕ್ಕಿಡಬೇಕು. ಬೆಳಿಗ್ಗೆ ನಾನು ರವೆಯನ್ನು ನೆನೆಯೋದಕ್ಕಿಟ್ಟಿದ್ದೆ, ಈಗ ಸಂಜೆ ಆಗಿದೆ. ಈಗ ಅದರ ನೀರು ಮೇಲೆ ಬಂದಿದೆಯಲ್ಲ, ಅದನ್ನು ಎಲ್ಲ ತೆಗೆದುಬಿಡೋಣ. ಮತ್ತು ಬೇರೆ ನೀರನ್ನು ಹಾಕಿ ಮತ್ತೆ ಮುಚ್ಚಿ ಇಟ್ಬಿಡೋಣ. ಹೀಗೆ ಬೆಳಗ್ಗೆ ಮತ್ತು ಸಂಜೆ ನೀರು ಚೇಂಜ್ ಮಾಡ್ತಾನೆ ಇರಬೇಕು. ಇದನ್ನು 3 ದಿನ ಈ ಥರ ಮಾಡಬೇಕು. ಈ ಥರ ನೀರು ಚೇಂಜ್ ಮಾಡೋದ್ರಿಂದ ಹಿಟ್ಟು ವಾಸನೆ ಬರೋಲ್ಲ. ಈಗ 4ನೇ ದಿನ ನಾನಿಲ್ಲಿ ನಿಮಗೆ ತೋರಿಸ್ತಾ ಇದ್ದೀನಿ. ಹೀಗೆ ಮೇಲಿರೋ ನೀರನ್ನು ತೆಗೆದುಬಿಡೋಣ. ನೀರನ್ನು ತೆಗೆದುಬಿಟ್ಟು ಒಂದು ಸಲ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳೋಣ, ಯಾಕಂದರೆ ರವೆ ಕೆಳಗೆ ಅಂಟ್ಕೊಂಡು ಕುಂತಿರುತ್ತೆ ಅದಕ್ಕೆ. ಈಗ ಹಿಟ್ಟನ್ನು ನಾನು ಬೇರೆ ಪಾತ್ರೆಗೆ ಹಾಕುತ್ತಾ ಇದ್ದೀನಿ. ನಾವು ತಗೊಂಡಿರೋ ಹಿಟ್ಟು ಎಷ್ಟಿರುತ್ತೋ ಅದರ 1.5 ಪಟ್ಟಷ್ಟು ನೀರನ್ನು ಹಾಕಬೇಕು. ಅಂದರೆ ನಾವು ತೊಗೊಂಡಿರೋ ಹಿಟ್ಟು 1 ಕಪ್ ಆದರೆ 1.5 ಕಪ್ ಆಗುವಷ್ಟು ನೀರನ್ನು ಹಾಕಬೇಕು. ಈಗ ಒಂದು ದಪ್ಪ ತಳದ ಪಾತ್ರೆನ ನಾನು ಗ್ಯಾಸ್ ಮೇಲೆ ಇಟ್ಟಿದ್ದೀನಿ. ಈಗ ಅದಕ್ಕೆ ನಾವು ಎಷ್ಟು ಹಿಟ್ಟನ್ನು ತೊಗೊಂಡಿದ್ದೀವಲ್ಲ ಅಷ್ಟೇ ನೀರನ್ನು ಹಾಕಿ ಕುದಿಯೋದಕ್ಕಿಡೋಣ. ಮತ್ತು ನಾನು ಒಂದು ಸ್ವಲ್ಪ ನೀರನ್ನು ಕಾಯಿಸಿ ಪಕ್ಕಕ್ಕಿಟ್ಟಿದ್ದೀನಿ, ಆಮೇಲೆ ಮತ್ತೆ ಬೇಕಾದರೆ ಹಾಕೋಬೋದಂತ. ಈಗ ನೀರು ಕುದಿ ಬಂದ ನಂತರ ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕ್ಕೊಳ್ಳೋಣ ಅದಕ್ಕೆ. ಸಾರಿ, ಉಪ್ಪನ್ನು ಹಾಕೋ ಕ್ಲಿಪ್ ಇಲ್ಲಿ ಸ್ಕಿಪ್ ಆಗಿದೆ. ಒಂದು ಅರ್ಧ ಟೇಬಲ್ ಸ್ಪೂನ್ ಆಗುವಷ್ಟು ಉಪ್ಪನ್ನು ಹಾಕ್ಕೊಳ್ಳಿ. ಈಗ ಕುದಿಯೋ ನೀರಿಗೆ ಹಿಟ್ಟನ್ನು ಹಾಕ್ಕೋಬೇಕು. ಹೀಗೆ ಒಂದು ಕೈಯಿಂದ ಹಿಟ್ಟನ್ನು ಹಾಕೋತಾ ಇನ್ನೊಂದು ಕೈಯಿಂದ ಹೀಗೆ ತಿರುಗುತ್ತಾ ಇರಬೇಕು, ಇಲ್ಲಾಂದರೆ ಗಂಟು ಗಂಟಾಗುತ್ತೆ ಹಿಟ್ಟೆಲ್ಲ. ಇಲ್ಲಿ ಗ್ಯಾಸ್ನ ಲೋ ಫ್ಲೇಮಲ್ಲೇ ಇಟ್ಟು ಸ್ವಲ್ಪ ಬಿಡದೆ ಹೀಗೆ ತಿರುಗುತ್ತಾನೆ ಇರಬೇಕು, ಇಲ್ಲಾಂದರೆ ತಳ ಹಿಡಿದು ಬಿಡುತ್ತೆ. ಮತ್ತು ಹಿಟ್ಟು ಗಂಟು ಗಂಟಾಗುತ್ತೆ. ಈ ಹಿಟ್ಟು ಬೆಂದ ನಂತರ ಕಲರ್ ಚೇಂಜ್ ಆಗಿ ಟ್ರಾನ್ಸ್ಪರೆಂಟ್ ಆಗುತ್ತೆ, ಬೆಣ್ಣೆ ಥರ ಆಗುತ್ತೆ.
ಅಲ್ಲಿವರೆಗೂ ಈ ಹಿಟ್ಟನ್ನು ಈ ಥರ ತಿರುಗುತ್ತಾನೆ ಇರಬೇಕು. ಈಗ ಹಿಟ್ಟು ಸ್ವಲ್ಪ ಗಟ್ಟಿ ಅನ್ನಿಸ್ತಾ ಇದೆ, ಅದಕ್ಕೆ ನಾನು ಆವಾಗಲೇ ಕಾಸಿಟ್ಟಿದ್ನೆಲ್ಲ ನೀರು, ಅದನ್ನು ಈಗ ಹಾಕ್ತಾಯಿದ್ದೀನಿ. ಇಲ್ಲಿ ತಣ್ಣೀರನ್ನ ಹಾಕೋಕ್ಕೆ ಹೋಗಬೇಡಿ, ಬಿಸಿನೀರನ್ನೇ ಯೂಸ್ ಮಾಡಿ. ಈಗ ಅದನ್ನು ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ಮತ್ತೆ ಹೀಗೆ ತಿರುಕೊಳ್ಳೋಣ. ಇಲ್ಲಿ ಟೋಟಲ್ ಆಗಿ ನಾನು ತೊಗೊಂಡಿರೋ ಹಿಟ್ಟಿಗೆ ಅದರ 1.5 ಪಟ್ಟಷ್ಟು ನೀರು ಹಾಕಿದ್ದೀನಿ. ನೋಡಿ, ಈ ಥರ ಕೈ ಬಿಡದೆ ಹೀಗೆ ತಿರುಗುತ್ತಾನೆ ಇರಬೇಕು. ಹಿಟ್ಟು ಪೂರ್ತಿಯಾಗಿ ರೆಡಿ ಆದ ನಂತರ ಹೀಗೆ ಬೆಣ್ಣೆ ಥರ ಆಗುತ್ತೆ ಮತ್ತು ಟ್ರಾನ್ಸ್ಪರೆಂಟಾಗಿ ಕಾಣುತ್ತೆ. ನೋಡಿ, ಈ ಥರ ಹಿಟ್ಟಿನ ಕಲರು ಚೇಂಜ್ ಆಗಿದೆ ಮತ್ತು ಟ್ರಾನ್ಸ್ಪರೆಂಟಾಗಿಯೂ ಕಾಣ್ತಾ ಇದೆ. ಈಗ ಗ್ಯಾಸ್ನ ಆಫ್ ಮಾಡಿ ಮೇಲೆ ಒಂದು ಪ್ಲೇಟ್ ಮುಚ್ಚಿ ಇಟ್ಬಿಡೋಣ. ಈಗ ಸಂಡಿಗೆ ಹಾಕಲಿಕ್ಕೆ ನಾನು ಈ ಥರ 2 ಪ್ಲೇಟ್ನ ತೊಗೊಂಡಿದ್ದೀನಿ. ನಾನು 2 ಥರ ಸಂಡಿಗೆನ ಮಾಡಿ ತೋರಿಸ್ತಾ ಇದ್ದೀನಿ. ಹಿಟ್ಟು ಬಿಸಿಯಾಗಿರುವಾಗಲೇ ನಾವು ಸಂಡಿಗೆಯನ್ನು ಹಾಕೋಬೇಕು. ಹಿಟ್ಟು ತುಂಬೋಕ್ಕಿಂತ ಮುಂಚೆ ಅದಕ್ಕೆ ಸ್ವಲ್ಪ ಈ ಥರ ನೀರನ್ನು ಸವರ್ಕೊಳ್ಳೋಣ. ಈಗ ಈ ಸಂಡಿಗೆ ಸಾಚಾಗೆ ಹಿಟ್ಟನ್ನು ತುಂಬಿಕೊಳ್ಳೋಣ. ಹಿಟ್ಟನ್ನು ತುಂಬುವಾಗ ಸ್ವಲ್ಪ ಪ್ರೆಸ್ ಮಾಡಿ ತುಂಬಿ. ಹೀಗೆ ತುಂಬೋದ್ರಿಂದ ನಾವು ಸಂಡಿಗೆ ಹಾಕುವಾಗ ಅದು ಮುರಿಯೋಲ್ಲ, ಚೆನ್ನಾಗಿ ಬರುತ್ತೆ. ಈಗ ಸಂಡಿಗೆನ ಹಾಕೊಳ್ಳೋಣ. ನೋಡಿ, ಈ ಥರ ಹಾಕ್ತಾಯಿದ್ದೀನಿ, ಎಷ್ಟು ಚೆನ್ನಾಗಿ ಬರ್ತಿದ್ದಾವೆ, ಒಂದು ಸ್ವಲ್ಪ ಮುರಿತಾ ಇಲ್ಲ. ಈಗ ಇನ್ನೊಂದು ಥರ ಮಾಡಿ ತೋರಿಸ್ತಾ ಇದ್ದೀನಿ. ನೋಡಿ, ಇವು ಎಷ್ಟು ಚೆನ್ನಾಗಿ ಬರ್ತಿದ್ದಾವೆ, ಇವು ಕೂಡ ಮುರಿತಾ ಇಲ್ಲ. ಈಗ ನೋಡಿ, ಒಣಗಿದ ನಂತರ ಇವು ಈ ಥರ ಆಗಿವೆ. ಹೀಗೆ ಎಲ್ಲ ಸಂಡಿಗೆ ಹಾಕಿದ ನಂತರ ಇವನ್ನ ಬಿಸಿಲಲ್ಲಿ ಒಂದೆರಡು ದಿನ ಒಣಗಿಸಿ ತಗೋಬೇಕು. ಒಂದು ಸ್ವಲ್ಪ ಕೂಡ ಮುರಿದಿಲ್ಲ ಮತ್ತು ಬೆಳ್ಳಗೆ ಚೆನ್ನಾಗಿ ಬಂದಿದ್ದಾವೆ. ಈಗ ಇವನ್ನ ಫ್ರೈ ಮಾಡೋಣ. ಈಗ ಫ್ರೈ ಮಾಡಲಿಕ್ಕೆ ನಾನು ಗ್ಯಾಸ್ ಮೇಲೆ ಎಣ್ಣೆನ ಕಾಯಕ್ಕಿಟ್ಟಿದ್ದೀನಿ. ಎಣ್ಣೆನೂ ಚೆನ್ನಾಗಿ ಕಾದಿದೆ. ಈಗ ಇವನ್ನ ಫ್ರೈ ಮಾಡ್ಕೊಳ್ಳೋಣ. ನೋಡಿ, ಎಣ್ಣೆಯಲ್ಲಿ ಹಾಕಿದ ತಕ್ಷಣ ಎಷ್ಟು ಚೆನ್ನಾಗಿ ಅರಳ್ತವೆ ಇವು. ಕಲರ್ನು ಎಷ್ಟು ಚೆನ್ನಾಗಿ ಬೆಳ್ಳಗೆ ಬಂದಿದ್ದಾವೆ. ಇವು ರವೆ ಸಂಡಿಗೆ ಅಂತ ಅನಿಸೋದೇ ಇಲ್ಲ ಮತ್ತು ಟೇಸ್ಟಲ್ಲೂ ತುಂಬಾ ಚೆನ್ನಾಗಿವೆ. ಈ ಬೇಸಿಗೆ ಕಾಲದಲ್ಲಿ ನಾವು ಈ ಥರ ಸಂಡಿಗೆನ ಮಾಡಿಟ್ಕೊಳ್ಳೋದ್ರಿಂದ ವರ್ಷವಿಡೀ ಇದನ್ನು ಯಾವಾಗ ಬೇಕಾದರೂ ನಾವು ಫ್ರೈ ಮಾಡ್ಕೊಂಡು ತಿನ್ಬೋದು. ನೋಡಿ, ಇವು ಫ್ರೈ ಮಾಡಿದ ನಂತರ ಸೈಜಲ್ಲಿ ಎಷ್ಟು ದೊಡ್ಡದಾಗಿವೆ, ತುಂಬಾ ಹಗುರ ಮತ್ತು ಗರಿ ಗರಿಯಾಗಿ ಬಂದಿವೆ. ಹಾಗಾದರೆ ಫ್ರೆಂಡ್ಸ್, ಇವತ್ತಿನ ರೆಸಿಪಿ ಏನಾದರೂ ನಿಮಗೆ ಇಷ್ಟವಾಗಿದ್ದರೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. Thank you.